ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ NEWS SPEED POST. ನಾನು ಸಂಗಮೇಶ್ ಟಿಕ್ಕಿ. ಆತ್ಮೀಯ ವೀಕ್ಷಕರೇ, ಸಿಂದಗಿಯ ಅರಣ್ಯ ಇಲಾಖೆ ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದೆ. ಅಂದರೆ ಸಿಂದಗಿಯ ತಾಲೂಕಾಗಿರ್ಬೋದು, ದೇವರಹಿಪ್ಪರಗಿ ತಾಲೂಕಾಗಿರ್ಬೋದು ಅಥವಾ ಆಲ್ಮೇಲ್ ತಾಲೂಕಾಗಿರ್ಬೋದು, ಈ ತಾಲೂಕು ವ್ಯಾಪ್ತಿಗಳಿಗೆ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆ ಜಾಗ ಏನಿದೆ ಅಥವಾ ಸರ್ಕಾರಿ ಜಾಗಗಳು ಏನಿದೆ ಅಥವಾ ಕಂದಾಯ ಇಲಾಖೆಗಳ ಜಾಗ ಏನಿದೆ ಅಥವಾ ಈ ಪಂಚಾಯತಿ ಡಿಪಾರ್ಟ್ಮೆಂಟ್ ಅಥವಾ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಥ ಜಾಗಗಳು ಏನಾಗಿರ್ಬೋದು ಅಥವಾ ಶಾಲಾ ಕಾಲೇಜುಗಳ ಜಾಗ ಏನಾಗಿರ್ಬೋದು, ಅಲ್ಲೆಲ್ಲ ಹಸಿರೀಕರಣಗಳನ್ನು ಹೆಚ್ಚಿಗೆ ಮಾಡಲಿಕ್ಕೆ ಹಾಗೂ ಅರಣ್ಯೀಕರಣವನ್ನು ಹೆಚ್ಚಿಗೆ ಮಾಡಲು ಅತ್ಯುತ್ತಮವಾದ ಕೆಲಸವನ್ನು ಅರಣ್ಯ ಇಲಾಖೆ ಮಾಡ್ತಾ ಇದೆ. ಆದರೆ ಇದರೆಲ್ಲದರ ಮಧ್ಯೆ ಒಂದು ಸಿಂದಗಿಯ ಸಿಟಿಗೆ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಎಡವಟ್ಟನ್ನು ಮಾಡಿಕೊಂಡಿದೆ. ಅಂದರೆ ರಾಜ್ಯದ ಹಲವಾರು, ಅಂದರೆ ವಿಶ್ವದ ಹಲವಾರು ದೇಶಗಳಲ್ಲಿ ನಿಷೇಧಗೊಳಪಡಿಸ್ತಕ್ಕಂಥ ಸಸಿ ನಮ್ಮ ರಾಜ್ಯದಲ್ಲಿ ಆಂಧ್ರ ಪ್ರದೇಶ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಅಸ್ಸಾಂ ಆಗಿರ್ಬೋದು. ಅಷ್ಟೇ ಅಲ್ಲದೆ ಮಾನ್ಯ ಸುಪ್ರೀಂ ಕೋರ್ಟ್ ಸಹ ಈ ಸಸಿಗಳನ್ನು ಬೆಳೆಸಬಾರದು ಅಂತ ಆದೇಶ ನೀಡಿದಂಥ ಸಸಿಗಳನ್ನು sindagi ಸಿಟಿಯ ರಸ್ತೆಯ ಅಕ್ಕಪಕ್ಕಗಳಲ್ಲಿ ನೆಟ್ಟಿದ್ದಾರೆ. ಆ ಸಸಿಯ ಹೆಸರು conocarpus, ಅಂದರೆ ಚಾರ್ಕೋಲ್, ಅಂದರೆ ದುಬೈ ಗಿಡ, ದುಬೈ ಗಿಡ, ದುಬೈ ಗಿಡ, ದುಬೈ ಗಿಡ ಅಂತೇಳಿ ನಾವು ಸಾಮಾನ್ಯ ಆಡು ಭಾಷೆಯಲ್ಲಿ ಕರಿತೇವೆ. ಯಾಕೆ ಈ ಸಸಿಗಳನ್ನು ನಿಷೇಧ ಹೇರಲಾಗಿದೆ ಅಂತಂದರೆ, ಇದು ಉಸಿರಾಟದ ಸಮಸ್ಯೆಗಳನ್ನು ಉಂಟು ಮಾಡುತ್ತೆ ಮತ್ತು ಅಸ್ತಮಾ ಸಮಸ್ಯೆಗಳನ್ನು ಹೆಚ್ಚಿಗೆ ಮಾಡುತ್ತೆ. ಅಂದರೆ ಇದು ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಉಸಿರಾಟ ತೊಂದರೆ ಮತ್ತು ಅಸ್ತಮಾ ಸಮಸ್ಯೆಗಳನ್ನು ಹೆಚ್ಚಿಗೆ ಮಾಡಲಾಗುತ್ತೆ. ಕಾರಣ, ಇದರ ಒಂದು ಬೀಜ ಏನಾಗಿರುತ್ತೆ, ಹಗುರವಾಗಿರುತ್ತೆ ಮತ್ತು ಆ ಬೀಜದ ಸುತ್ತಲೂ ಒಂದು ರೀತಿ ಸೋಂಕುಗಳನ್ನು ಒಳಗೊಂಡಿದ್ದು ಅದು ನೇರವಾಗಿ ಉಸಿರಾಟಕ್ಕೆ ಸಂಬಂಧಪಟ್ಟಂತೆ ತೊಂದರೆ ಮಾಡುತ್ತೆ. ಮತ್ತು ಇನ್ನೊಂದಾಗಲಿ, ಈ ಸಸಿಯ ಮೇಲ್ಗಡೆ ಯಾವುದೇ ಪ್ರಾಣಿ ಪಕ್ಷಿಗಳು ಕುಳಿತುಕೊಳ್ಳುವುದೇ ಇಲ್ಲ. ಅಷ್ಟೊಂದು ಅನುಪಕಯುಕ್ತ ಗಿಡ. ನೋಡೋಕ್ಕಷ್ಟೇ ಚೆನ್ನಾಗಿ ಕಾಣುತ್ತೆ. ಇದು ವೇಗವಾಗಿ ಬೆಳೆಯುತ್ತೆ, ಅಂದರೆ ಕಡಿಮೆ ನಿರ್ವಹಣೆ ಇದೆ, ಇದಕ್ಕೆ ಜಾಸ್ತಿ ಏನು ಖರ್ಚು ಮಾಡಬೇಕಾಗಿಲ್ಲ. ಒಂದ್ಸಲ ನಾವು ನೆಟ್ಟರೆ ಸಾಕು, ಒಂದ್ಸಲ ಎರಡು ಸಲ ನೀರು ಕೊಟ್ಟರೆ ಸಾಕು, ಅದು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ವೇಗವಾಗಿ ಬೆಳೀತಾನೆ ಹೋಗ್ತಾ ಇದೆ ಈ ಗಿಡ. ಸೊ ಆ ರಸ್ತೆಯ ಅಕ್ಕಪಕ್ಕಗಳಲ್ಲಿ ಇವುಗಳನ್ನು ನೆಟ್ಟರೆ ಚಂದ ಕಾಣುತ್ತೆ ಹೊರತು ಪರಿಸರಕ್ಕೆ ಇದರಿಂದ ಯಾವುದೇ ಉಪಯೋಗವಿಲ್ಲ. ಪರಿಸರ ಸಮತೋಲನ ಕಾಪಾಡಬೇಕಾಗಿತ್ತು ನಮ್ಮ ಜವಾಬ್ದಾರಿ. ಮತ್ತು ಈ ಗಿಡದ ಇನ್ನೊಂದು ಮಾರಕ ಅಂಶ ಏನಂತಂದರೆ, ಈ ಗಿಡ ಕಾರ್ಬನನ್ನು ಹೊರಹಾಕುತ್ತೆ. ವೀಕ್ಷಕರೇ, ನಿಮಗೆ ನೆನಪಿರಲಿ, ಇಡೀ ವಿಶ್ವದಲ್ಲಿ ಮಾನವ ಜೀವಿಗಳಾಗಿರ್ಬೋದು ಅಥವಾ ಯಾವುದೇ ಜೀವಿಗಳಾಗಿರ್ಬೋದು ಬದುಕಲಿಕ್ಕೆ ಆಮ್ಲಜನಕ ಬೇಕು. ಆಮ್ಲಜನಕವಿಲ್ಲದೆ ಯಾವ ಪ್ರಾಣಿಗಳು ಕೂಡ ಬದುಕುವುದಿಲ್ಲ. ಆದರೆ ಈ ಸಸಿ ಏನಿದೆ ಕಾರ್ಬನನ್ನು ಹೊರಹಾಕುತ್ತೆ. ಅರ್ಥ ಮಾಡ್ಕೊಳ್ಳಿ ಇದು ಎಷ್ಟು ಡೇಂಜರಸ್ ಗಿಡ ಎಂಬುದನ್ನು. ಅಂದರೆ ಇದು ಸ್ಲೋಲಿ ಡೇಂಜರಸ್ ಗಿಡ, ಸ್ಲೋ ಆಗಿ ಸ್ಲೋ ಆಗಿ ಪರಿಸರದ ಅಸಮತೋಲನಕ್ಕೂ ಕಾರಣ ಆಗುತ್ತೆ ಮತ್ತು ಮಾನವರ ಆರೋಗ್ಯದ ಮೇಲೂ ಕೂಡ ಒಂದು ಗಂಭೀರ ಪರಿಣಾಮ ಉಂಟು ಮಾಡ್ತಕ್ಕಂಥ ಸಸಿ ಇದು. ಯಾಕೆ ಈ ಸಸಿಗಳನ್ನು ಅರಣ್ಯ ಇಲಾಖೆಯವರು ಇಲ್ಲಿ ಹಚ್ಚಿದ್ರು. ಆದರೆ ಯಾವುದೇ ಸಸಿಗಳನ್ನು ಹಚ್ಚಬೇಕಾದ್ರೆ ಅದರ ಸಾಧಕ ಬಾಧಕಗಳ ಬಗ್ಗೆ ನಾವು ವಿಚಾರ ಮಾಡಬೇಕಾಗಿತ್ತು. ಈ ಗಿಡದ ಪರಿಣಾಮ ಯಾವುದು ಅಂತಾರೆ. ಅಂದರೆ ಈ ಗಿಡ ನಮ್ಮ ದೇಶದಲ್ಲ, ಇದು ಹೊರ ದೇಶದ ಗಿಡ. ಅಂದರೆ ಇದು ಯಮನ್ ದೇಶದ ಗಿಡ, ಅಂದರೆ ದಕ್ಷಿಣ ಆಫ್ರಿಕಾ ಖಂಡದ ಮೂಲದ ಗಿಡ ಇದು. ಯಾಕೆ ಅದರ ಬದಲಿಗೆ ನಮ್ಮದೇ ದೇಶದ, ನಮ್ಮದೇ ಭಾರತೀಯ, ನಮ್ಮದೇ ನೆಲಮೂಲದ ಗಿಡಗಳನ್ನು ಹಚ್ಚಲಿಕ್ಕೆ ಇವರು ಪ್ರಯತ್ನ ಮಾಡಬೇಕು. ಅಂದರೆ ನಾವು ಸಸಿಗಳನ್ನಾಗಲಿ ಮರಗಳನ್ನಾಗಲಿ ನಾವು ಪೂಜ್ಯನೀಯ ಭಾವನೆಯಿಂದ ಕಾಣ್ತೇವೆ. ಆಲದ ಮರವಾಗಿರ್ಬೋದು, ಬೇವಿನ ಮರ ಆಗಿರ್ಬೋದು, ಅರಳಿ ಮರ ಆಗಿರ್ಬೋದು, ಅಶ್ವತ್ಥ ವೃಕ್ಷ ಆಗಿರ್ಬೋದು, ಹತ್ತಿ ಹಣ್ಣಿನ ಗಿಡ ಆಗಿರ್ಬೋದು, ಇತ್ಯಾದಿ ಗಿಡಗಳನ್ನು ನಾವು ಪೂಜ್ಯನೀಯವಾಗಿ ಕಾಣ್ತೇವೆ. ಯಾಕಂದರೆ ಆ ಗಿಡದಿಂದ ಹಣ್ಣುಗಳಿಂದ ಸಸಿಗಳು ಬದುಕ್ತವೆ, ಪ್ರಾಣಿಗಳು ಬದುಕ್ತವೆ. ಇದರಿಂದ ಪರಿಸರ ಸಮತೋಲನಕ್ಕೆ ಒಂದು ಹೆಚ್ಚಿನ ಮಹತ್ವವನ್ನು ನೀಡಿದಾಗ ಆಗುತ್ತೆ. ಆದರೆ ಇದು ಏನಿದೆಲ್ಲ conocarpus, ಚಾರ್ಕೋಲ್, ದುಬೈ ಗಿಡ, ಇದು ಕೇವಲ ನೋಡಲಿಕ್ಕೆ ಚಂದ, ಆದರೆ ಅದರಿಂದ ಯಾವುದೇ ಒಂದು ಉಪಯೋಗ ಇಲ್ಲ. ಮತ್ತು ಆ ಗಿಡದ ಹತ್ತಿರ ಯಾರಾದರೂ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಕೆಳಗಡೆ ಕುಳಿತುಕೊಂಡ್ರೆ ಅವರಿಗೆ ಅರ್ಧ ತಲೆನೋವು ಅಥವಾ ತಲೆನೋವು ವಾಕರಿಕೆ ಬಂದಂಥ ಅನುಭವ ಆಗ್ತಾ ಇದೆ. ಅಂದರೆ ಇದು ಸ್ಲೋಲಿ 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 ಪರಿಸರವನ್ನು ಸಾಯಿಸ್ತಾ ಇದೆ ಮತ್ತು ಮಾನವ ಕುಲಕ್ಕೂ ಒಂದು ಅತ್ಯಂತ ಗಂಭೀರವಾಗಿ ಒಂದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟು ಮಾಡ್ತಕ್ಕಂಥ ಗಿಡ ಇದು. ಒಂದಷ್ಟು ಸಾರ್ವಜನಿಕರು ಮಾತಾಡಿದರೆ ಅದನ್ನು ಕೇಳಿ.
ಈ ಗಿಡದ್ಲಿಂತ್ರ ಜನರಿಗೆ ತುಂಬ ಒಳ್ಳೇದಂಕರಿಲ್ಲ, ಕೆಟ್ಟದಂಕರ ಐತಿ. ಯಾಕಪ್ಪ ಅಂದ್ರೆ ಈ ಗಿಡದ್ಲಿಂತ್ರ ಉಸಿರಾಟ ತೊಂದರೆ ಆಗ್ತೈತಿ. ಯಾಕಪ್ಪ ಅಂತಂದ್ರೆ ಇದಕ್ಕೆ ಅಸ್ತಮಾ ಇದ್ದವ್ರಿಗೆ ಭಾಳ ಅಂದ್ರೆ ಭಾಳ ತೊಂದರೆ ಆಗ್ತದೆ ಅಂತೇಳಿ ಕೇಳಲ್ಪಟ್ಟೀನಿ, ಪೇಪರ್ದೊಳಗೆ ನಾವು ಓದೀನಿ. ಅದ್ರಗೋಸ್ಕರ ಈ ಗಿಡದ ಮೇಲೆ ನಾನು ಸುಮಾರು ವರ್ಷಗಳಿಂದ ನಾನು ನೋಡ್ತಾನೆ ಇದ್ದೇನೆ. 2023, 24ರಿಂದ ಈ ಗಿಡಗಳು ನೆಟ್ಟಾರ. ಸುಮಾರು ಸಿಂದಗ್ಯಾಗ 2100 ಗಿಡಗಳು ನೆಟ್ಟಾರ ಅಂತೇಳಿ ನಾನು ಕೇಳಲ್ಪಟ್ಟೀನಿ. ಮತ್ತು ಈ ಗಿಡದ ಮೇಲೆ ಇನ್ನೂವರೆಗೆ ಆದ್ರೂ ಒಂದು ಕಾಗೆ ಆಗಲಿ ಒಂದು ಗುಬ್ಬಿ ಆಗಲಿ ಏನೂ ಕೂತಿಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿರ್ತಕ್ಕಂಥ ಬೀಜಗಳು ಇಲ್ಲಿ ಕೂಡುವಂಥದ್ದು ಗಿಡನೂ ಇದು ಅಲ್ಲ, ಇಡುವಂಥ ಗಿಡನೂ ಇದು ಅಲ್ಲ. ಅದ್ರಗೋಸ್ಕರ ಇದು ಆಲ್ರೆಡಿ ಈಗಾಗಲೇ ತೆಲಂಗಾಣದಲ್ಲಿ ಬ್ಯಾನ್ ಮಾಡಿದ್ದಾರೆ, ಗುಜರಾತ್ನಲ್ಲಿ ಬ್ಯಾನ್ ಮಾಡಿದ್ದಾರೆ ಈ ಗಿಡಕ್ಕೆ. ಆದ್ರೆ ಈ ಗಿಡ ನಮ್ಮ ದೇಶದ್ದೇ ಅಲ್ಲ, ಮೊದಲನೇದಾಗಿ ಹೇಳ್ಬೇಕಾಯ್ತು ನಮ್ಮ ಭಾರತ ದೇಶದ್ದಲ್ಲ. ದಯವಿಟ್ಟು ಈ ಗಿಡದ್ಲಿಂತ್ರ ಜನರಿಗೆ ಭಾಳ ತೊಂದರೆ ಅದ. ಈ ಗಿಡ ಆದಷ್ಟು ಬೇಗನೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು sindagi ತಾಲೂಕಿನಲ್ಲಿ ಇರ್ತಕ್ಕಂಥ ಗಿಡಗಳು ತೆಗೆದು ಮತ್ತು ಮಾವಿನ ಹಣ್ಣಿನ ಗಿಡ, ಬೇವಿನ ಹಣ್ಣಿನ ಗಿಡ, ಬೇವಿನ ಗಿಡ ಮತ್ತು ಆಲದ ಮರ ಇವೆಲ್ಲನೂ ಹಚ್ಬೇಕಂತೇಳಿ ತಾನು ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ.
ಅದಷ್ಟೇ ಅಲ್ಲದೆ ಈ ಗಿಡದ ಬೇರುಗಳು ಏನಿದೆ ಅಂದರೆ ತುಂಬ ಆಳಕ್ಕೆ ಇಳಿಯುವುದರಿಂದ ಅಂತರ್ಜಲ ಮಟ್ಟವ ಕುಸಿತಕ್ಕೆ ಒಂದು ಬಹುಮುಖ್ಯವಾದ ಕಾರಣ ಆಗ್ತಾ ಇದೆ. ಅಂದರೆ ಈಗ ಸಾಮಾನ್ಯವಾಗಿ ಇದ್ರ ಒಂದೆರಡು ನೀರು ಕೊಟ್ಟರೆ ಸಾಕು, ಅದು ಏನೋ ವೇಗವಾಗಿ ಬೆಳೀತು. ವೇಗವಾಗಿ ಬೆಳೆದ ನಂತರ ಅದು ಎಷ್ಟು ವೇಗವಾಗಿ ಬೆಳೀತು ಅಷ್ಟೇ ವೇಗವಾಗಿ ನೆಲದ ಆಳಕ್ಕೆ ಇದರ ಬೇರುಗಳು ಕೂಡ ಇಳಿದು ಅಂತರ್ಜಲ ಮಟ್ಟವನ್ನು ಹೀರಿಕೊಳ್ತವೆ. ಸೊ ಹೀಗಾಗಿ ಅಂತರ್ಜಲ ಮಟ್ಟ ಕುಸಿತ ಆಗುತ್ತೆ. ಮತ್ತು ಅದಷ್ಟೇ ಅಲ್ಲದೆ ಬೇರುಗಳು ತುಂಬ ಆಳಕ್ಕೆ ನೇರವಾಗಿ ಇಳುವುದರಿಂದ ಅಲ್ಲಿ ಯಾವುದಾದ್ರೂ ಕೇಬಲ್ ಪೈಪ್ ಹೋಗಿರೋದು ಆಗಿರ್ಬೋದು, ಅಥವಾ ನೀರಿನ ಪೈಪ್ ಹೋಗಿರೋದು ಆಗಿರ್ಬೋದು, ಅಥವಾ ಒಳಚರಂಡಿ ಪೈಪ್ ಹೋಗಿರೋದಾಗಿರ್ಬೋದು, ಏನೇ ಹೋಗಿರೋದಾದರೆ ಅದಕ್ಕೂ ಕೂಡ ಒಂದು ಸಮಸ್ಯೆಗಳಿಗೆ ಕಾರಣ ಆಗ್ತದೆ. ಬರೀ ನಾವು ಚಂದ ಕಾಣಬೇಕು, ಬರೀ ಹಸಿರೀಕರಣ ಕಾಣಬೇಕು, ನಾವು sindagi ಸಿಟಿಯನ್ನು ನಾವು ಗಾರ್ಡನ್ ಮಾಡಬೇಕು ಅಥವಾ ಈ ಪರಿ ಮಾಡಬೇಕಂತ ಹಚ್ಚುವುದು ಅಲ್ಲ. ಅದರ ಸಾಧಕ ಬಾಧಕಗಳನ್ನು ಅರಣ್ಯ ಇಲಾಖೆ ಅರ್ಥ ಮಾಡ್ಕೊಳ್ಬೇಕಾಗಿತ್ತು.
ಒಟ್ಟಾರೆಯಾಗಿ sindagi ತಾಲೂಕಿನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಆಲ್ಮೇಲು ದೇವರಹಿಪ್ಪರಗಿ ಬಹುತೇಕ ಕಡೆ ಚೆನ್ನಾಗಿ ಕೆಲಸ ಮಾಡಿದ ಅರಣ್ಯ ಇಲಾಖೆ ಪ್ರಾಮಾಣಿಕವಾಗಿ ಮತ್ತು ನಗರೀಕರಣ ಮತ್ತು ಅರಣ್ಯೀಕರಣದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟು ಮಹತ್ವವಾದ ಕೆಲಸ ಮಾಡಿದೆ. ಆದರೆ sindagi ಸಿಟಿಯಲ್ಲಿ ಮಾತ್ರ ಯಾಕೋ ಎಡವಟ್ಟನ್ನು ಮಾಡಿಕೊಂಡಿದೆ. ಸೊ ಕೂಡಲೇ ಅರಣ್ಯ ಇಲಾಖೆಯವರು ಈ ಗಿಡಗಳನ್ನು ತೆರವುಗೊಳಿಸಬೇಕು ಮತ್ತು ನಮ್ಮದೇ ಮೂಲದ ಬೇರೆ ಬೇರೆ ಗಿಡಗಳನ್ನು ಅಲ್ಲಿ ನಾಟಿ ಮಾಡ್ಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇದ್ರೆ news speed post, ನಾನು ಸಂಗಮೇಶ್ ಡಿಗ್ಗಿ. ನಮಸ್ಕಾರ.